ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಮ್ಮ ಮೈಯಲ್ಲಿ ಕಾಣಿಸ್ಕೊಳ್ಳೋ ಇನ್ನೊಂದು ಸಮಸ್ಯೆ ಬಗ್ಗೆ ಮಾತಾಡೋಣ. ಯಾರಾದ್ರೂ ನಿಮ್ಮ ಹತ್ರ ಬಂದು ನನಗೆ ಇತ್ತೀಚೆಗೆ ತುಂಬಾ ದಣಿವಾಗ್ತಾ ಇದೆ, ತೂಕದಲ್ಲಿ ಏರಿಕೆ ಇದೆ, ಅಥವಾ ತೂಕದಲ್ಲಿ ತುಂಬಾ ಇಳಿಕೆ ಇಳಿತಾ ಇದೆ ತೂಕ, ಅಥವಾ ನಂಗೆ ತುಂಬಾ ಬೇಗ ಸುಸ್ತಾಗತ್ತೆ, ಕೆಲಸ ಮಾಡಕ್ಕಾಗ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಇಂಥದ್ದೇನಾದ್ರೂ ಕಂಪ್ಲೇಂಟ್ಸ್ ಹೇಳ್ತಾ ಇದ್ರೆ ಸಾಧಾರಣ ಅದು ಥೈರಾಯ್ಡಿಸಮ್ ಆಗಿರಬಹುದು. ಸೊ ಥೈರಾಯ್ಡ್ ಬಗ್ಗೆ ಇವತ್ತು ಮಾತಾಡೋಣ. ಥೈರಾಯ್ಡ್ ಅನ್ನೋದು ನಮ್ಮ ಗಂಟ್ಲ ಹತ್ರ ಇರುವಂತ ಚಿಕ್ಕ ಚಿಟ್ಟೆ ತರ ಶೇಪಲ್ಲಿರುವಂತ ಗ್ರಂಥಿ. ಅದು T three T four hormone ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಈ ಥೈರಾಯ್ಡ್ ಹಾರ್ಮೋನು ನಮ್ಮ ದೇಹದಲ್ಲಿ ಏನ್ ಕೆಲಸ ಮಾಡುತ್ತೆ ಅಂದ್ರೆ ನಮ್ಮ ಮೆಟಬಾಲಿಸಮ್ನ ಒಳ್ಳೆ ಮಟ್ಟದಲ್ಲಿ ಇಟ್ಕೊಳ್ಳೋದು, ಆಮೇಲೆ ಎನರ್ಜಿ ಲೆವೆಲ್ಸ್ ಮೇಂಟೈನ್ ಮಾಡೋದು ಬಾಡಿಲಿ, ಜೊತೆಗೆ ಬಾಡಿ ಟೆಂಪರೇಚರ್ನ ಮೇಂಟೈನ್ ಮಾಡೋದು, ತೂಕ ಮೇಂಟೈನ್ ಮಾಡೋದು, ಆಮೇಲೆ ಎದೆ ಬಡಿತ ಅಂದ್ರೆ ಹಾರ್ಟ್ ಬೀಟ್ನ ಮ್ಯಾನೇಜ್ ಮಾಡೋದು ಈ ಥೈರಾಯ್ಡ್ ಗ್ಲ್ಯಾಂಡ್ಸ್. ಸೊ ಈ ಥೈರಾಯ್ಡ್ ಗ್ಲ್ಯಾಂಡ್ಸ್ ಏರ್ಪೇರಾದಲ್ಲಿ ಎರಡು ಕಂಡೀಷನ್ಸ್ ಆಗುತ್ತೆ. ಒಂದು ಹೈಪೋಥೈರಾಯ್ಡಿಸಮ್ ಅಂತೀವಿ, ಒಂದು ಹೈಪರ್ ಥೈರಾಯ್ಡಿಸಮ್ ಅಂತೀವಿ. ಹೈಪೋಥೈರಾಯ್ಡಿಸಮ್ ಅಂದ್ರೆ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಆಗಿ ಅದರಿಂದ ಏನಾಗುತ್ತೆ ಅಂದ್ರೆ ತೂಕ ಹೆಚ್ಚು ಹೆಚ್ಚು ಆಗ್ತಾ ಇರೋದು, ಚಳಿ ತಡೆಯಕ್ಕಾಗದೆ ಮೈ, ನಿದ್ದೆ ಬರೋದಿಲ್ಲ, ಹೆಂಗಸರಲ್ಲಿ ಪೀರಿಯಡ್ಸ್ ಇರೆಗ್ಯುಲಾರಿಟಿ, ಮೆನ್ಸ್ಟ್ರಲ್ ಸೈಕಲ್ದು ಇರೆಗ್ಯುಲಾರಿಟಿ ಕಾಣೋದು, ಕೂದಲು ಉದುರೋದು, ತುಂಬಾ ಡ್ರೈ ಸ್ಕಿನ್ನು, ಆಮೇಲೆ ಆಂಗ್ಸೈಟಿ ಆಗೋದು, ಬೇಗ ಟೆನ್ಷನ್ ಆಗೋದು, ಡಿಪ್ರೆಷನ್ ಆಗೋದು, ಇದೆಲ್ಲ ಸಾಧಾರಣವಾಗಿ ಹೈಪೋಥೈರಾಯ್ಡಿಸಮ್ ಅಲ್ಲಿ ಕಾಣ್ತೀವಿ. ಅದೇ ತರ ಹೈಪರ್ ಥೈರಾಯ್ಡಿಸಮ್ ಅಂದ್ರೆ ತೂಕ ತುಂಬಾ ಬೇಗ ಇಳಿಕೆ, ಅಂದ್ರೆ ರಿಗರಸ್ ವೆಯ್ಟ್ ಲಾಸ್ ಅಂತ ಹೇಳ್ತೀವಿ. ತುಂಬಾ ಬೇಗ ವೆಯ್ಟ್ ಲಾಸ್ ಆಗೋದು, ಎದೆ ಬಡಿತ ಜಾಸ್ತಿ ಆಗೋದು, ಅಂದ್ರೆ ಪ್ಯಾಲ್ಪಿಟೇಷನ್ ಅಂತೀವಿ, ತುಂಬಾ ಎದೆ ಬಡಿತಾ ಇರುತ್ತೆ. ಅದಾದ್ಮೇಲೆ ನಿದ್ದೆ ಬರೋದಿಲ್ಲ ಇವ್ರಿಗೆ, ಕಾನ್ಸ್ಟಿಪೇಷನ್ ಜಾಸ್ತಿ ಇರುತ್ತೆ, ಮಲಬದ್ಧತೆ ಜಾಸ್ತಿ ಇರುತ್ತೆ, ಜೊತೆಗೆ ಆತಂಕ ಇವರಲ್ಲೂ ಜಾಸ್ತಿ ಇರುತ್ತೆ, ಆಂಗ್ಸೈಟಿ ಬೇಗ ಆಗ್ತಾರೆ, ನರ್ವಸ್ನೆಸ್ ಇರುತ್ತೆ. ಸೊ ಇದು ಥೈರಾಯ್ಡ್ ಹಾರ್ಮೋನ್ ಜಾಸ್ತಿ ಆದಾಗ ಕಡಿಮೆ ಆದಾಗ ಆಗುವಂತ ತೊಂದರೆಗಳು. ಈಗ ಏನು ಲಕ್ಷಣ ಕಾಣುತ್ತೆ ಅಂತ ತಿಳ್ಕೊಂಡ್ವಿ, ಹಾಗೇನೆ ಏನು ಕಾರಣಗಳು ಇರಬಹುದು ಈ ಥೈರಾಯ್ಡ್ ಥೈರಾಯ್ಡಿಸಮ್ಗೆ ಅಂತ ತಿಳ್ಕೊಳ್ಳೋಣ. ಒಂದು ಆಟೋ ಇಮ್ಯೂನ್ ಅಂತ ಹೇಳ್ತೀವಿ. ಅಂದ್ರೆ ಆಟೋ ಇಮ್ಯೂನ್ ಅಂದ್ರೆ ನಮ್ಮ ರೋಗ ನಿರೋಧಕ ಶಕ್ತಿ ಏನಿದೆ ಅದು ನಮ್ಮ ದೇಹದ ಮೇಲೆ ಆ ದಾಳಿ ಮಾಡಿದಾಗ ಆಗುವಂತ ತೊಂದರೆ ಆಟೋ ಇಮ್ಯೂನ್ ಕಂಡೀಷನ್. ಅದರಲ್ಲಿ ಎರಡು ತರ ಇದೆ. ಒಂದು ಹಶಿಮೋಟೋಸ್ ಅಂತ ಹೇಳ್ತೀವಿ, Hashimoto's auto immune condition, otherwise Graves disease ಅಂತ ಹೇಳ್ತೀವಿ. ಇದೆರಡು ಆಟೋ ಇಮ್ಯೂನ್ ಕಂಡೀಷನ್ ಥೈರಾಯ್ಡ್. ಜೊತೆಗೆ ಅಯೋಡಿನ್ ಕೊರತೆ ಅಥವಾ ಅಯೋಡಿನ್ ಇಂಬ್ಯಾಲೆನ್ಸ್, ಜಾಸ್ತಿ ಅಯೋಡಿನ್ ಕನ್ಸಂಪ್ಷನ್ ಅಥವಾ ತುಂಬಾ ಕಡಿಮೆ ಅಯೋಡಿನ್ ಅನ್ನೋ ಖನಿಜದ ಕನ್ಸಂಪ್ಷನ್ ಇಂದ ಥೈರಾಯ್ಡಿಸಮ್ ಆಗಕ್ಕೆ ಸಾಧ್ಯತೆ ಇದೆ. ಇಲ್ಲ ಅಂದ್ರೆ ಗರ್ಭಧಾರಣೆ ಸಮಯದಲ್ಲಿ, ಪ್ರೆಗ್ನೆನ್ಸಿ ಅದರ್ವೈಸ್ ಡೆಲಿವರಿ ಆದ್ಮೇಲೆ ಆ ಟೈಮಲ್ಲಿ thyroid glands, thyroid hormones variation ಆಗೋದ್ರಿಂದ ಹೈಪರ್ ಹೈಪೋಥೈರಾಯ್ಡಿಸಮ್ ಆಗ ಚಾನ್ಸಸ್ ಇರುತ್ತೆ. ಅಥವಾ ಒಂದಷ್ಟು ಮಾತ್ರೆಗಳು ಅಥವಾ ತುಂಬಾ ಲಾಂಗ್ ಟರ್ಮ್ ಸ್ಟ್ರೆಸ್, ಒತ್ತಡದ ಜೀವನ ಶೈಲಿ ಕೂಡ ಥೈರಾಯ್ಡ್ ಬರಕ್ಕೆ ಸಾಧ್ಯತೆ ಇರುತ್ತೆ. ಅಥವಾ ಹೆರಿಡಿಟಿ ಆಗಿರ್ಬೋದು, ಫ್ಯಾಮಿಲಿ ಹಿಸ್ಟ್ರಿ ಇರ್ಬೋದು, ಅವರ ವಂಶದಲ್ಲಿರ್ಬೋದು, ಅದರಿಂದನೂ ಬರಕ್ ಸಾಧ್ಯತೆ ಇದೆ. ಇದೆಲ್ಲಾನು ಕಾರಣಗಳು ಆಗ್ಬೋದು. ಆದರೆ ಈ ಥೈರಾಯ್ಡ್ಗೆ ನಾವು ತಿನ್ನಬೇಕಾದ ಆಹಾರ ಹೇಗಿರ್ಬೇಕು ಅಂದ್ರೆ, ಸಾಧಾರಣ ಅಯೋಡಿನ್ ರಿಚ್ ಫುಡ್ಸ್ ಅಂತ ಹೇಳ್ತೀವಿ. ಅಯೋಡೈಸ್ ಸಾಲ್ಟು ಮುಖ್ಯ ಪಾತ್ರ ವಹಿಸುತ್ತೆ. ಸಾಧಾರಣ ನಾವು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಇತ್ತೀಚೆಗೆ ಗೂಗಲ್ ಅಲ್ಲಿ, ಇಂಟರ್ನೆಟ್ ಅಲ್ಲಿ ನೋಡಿ ಸೈಂಧವ ಲವಣ ಆಗಿರ್ಬೋದು, ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂತ ಈ ತರ ಎಲ್ಲ ವೆರೈಟೀಸ್ ಆಫ್ ಸಾಲ್ಟ್ಸ್ ಯೂಸ್ ಮಾಡ್ತಾ ಇದ್ರೆ, ಬಟ್ ಅಯೋಡೈಸ್ಡ್ ಸಾಲ್ಟ್ ಕಂಪಲ್ಸರಿ ಬಳಸಬೇಕು. ಇಲ್ಲಾಂದ್ರೆ long term iodine iodised food salt ಬಳಸದೆ ಥೈರಾಯ್ಡ್ ಈಡಾದವರು ತುಂಬಾ ಜನ ಇದ್ದಾರೆ. ಸೊ ಅಯೋಡೈಸ್ ಸಾಲ್ಟ್ ಬಳಸೋದು ತುಂಬಾ ಮುಖ್ಯ. ಜೊತೆಗೆ ವೆರೈಟೀಸ್ ಆಫ್ ತರಕಾರಿಗಳು, ಧಾನ್ಯಗಳು ಕ ಎಲ್ಲಾನು ಬಳಸಬಹುದು. ಹಾಲು, ಮೊಸರು, ಮೊಟ್ಟೆ ಇದರೆಲ್ಲಾದ್ರೂ, ಸ್ಪೆಷಲಿ ನಟ್ಸ್ ಅಂಡ್ ಸೀಡ್ಸ್ ಅಂತೀವಿ, ಬಾದಾಮಿ ಬೀಜಗಳು, ನಟ್ಸ್ ಇರತ್ತೆ ಅಲ್ವಾ, ಇದರಲ್ಲೆಲ್ಲಾನು ಚೆನ್ನಾಗಿ ಅಯೋಡಿನ್ ಕಂಟೆಂಟ್ ಅಂದ್ರೆ ಥೈರಾಯ್ಡ್ಗೆ ಸಪೋರ್ಟಿವ್ ಇದು ಇದೆಲ್ಲಾನು ಆಹಾರಗಳು. ಜೊತೆಗೆ ಸಿಲೀನಿಯಂ ಅಂತ ಒಂದು ಖನಿಜ, ಅದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಸಾಧಾರಣ ಬ್ರೆಜಿಲ್ ನಟ್ ಅಲ್ಲಿ ಒಂದು ಬ್ರೆಜಿಲ್ ನಟ್ ಅಥವಾ ಎರಡು ಬ್ರೆಜಿಲ್ ನಟ್ ತಿಂದ್ರು ಒಂದು ದಿನಕ್ಕೆ ನಮ್ಗೆ ಎಷ್ಟು ಸಿಲೀನಿಯಂ ಬೇಕೋ ಅಷ್ಟು ಸಿಗತ್ತೆ. ಸೊ ಥೈರಾಯ್ಡ್ ತೊಂದರೆ ಬರ್ದಂಗೆ ಕಾಪಾಡಕ್ಕೆ ಸಿಲೀನಿಯಂ ಸಾರಿ ಬ್ರೆಜಿಲ್ ನಟ್ಸ್ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಈ ಸಿಲೀನಿಯಂ ಬಂದು ಗೋಧಿನಲ್ಲಿ, ಅಂದ್ರೆ ಹೋಲ್ ವೀಟ್ ಅಂತ ಹೇಳ್ತೀವಿ, ಪಾಲಿಶ್ ಮಾಡದಂತಹ ಗೋಧಿನಲ್ಲೂ ಸಿಗುತ್ತೆ ನಮ್ಗೆ. ಸೊ ಇದು ಒಳ್ಳೆ ಸೋರ್ಸು. ಸೊ ಆದಷ್ಟು ಬಳಕೆ ಮಾಡೋದ್ರಿಂದ ಸಿಲೀನಿಯಂ ಚೆನ್ನಾಗಿರೋದ್ರಿಂದ ಥೈರಾಯ್ಡ್ ಆಂಟಿಬಾಡೀಸ್ ಎಲ್ಲ ನಾರ್ಮಲ್ ಆಗಿದ್ದು ಥೈರಾಯ್ಡ್ ಕಂಡೀಷನ್ ಬರಕ್ಕೆ ತೊಂದರೆ ಇರಲ್ಲ. ಇನ್ನೊಂದು, ಥೈರಾಯ್ಡ್ ಇರುವ ಅಂದ್ರೆ ಇದ್ದವರು ಸಾಧಾರಣವಾಗಿ ಅವಲ ಅವರ ಮೆಟಬಾಲಿಕ್ ರೇಟ್ ಕಮ್ಮಿ ಇರುತ್ತೆ. ಹಾಗಾಗಿ ಅಂದ್ರೆ ಸಾಧಾರಣ ಹೈಪೋಥೈರಾಯ್ಡಿಸಮ್ ಇರುತ್ತೆ, ಇದರಲ್ಲಿ ಮೆಟಬಾಲಿಕ್ ರೇಟ್ ಕಮ್ಮಿ ಇರುತ್ತೆ. ಹಾಗಾಗಿ ಆದಷ್ಟು ಚೆನ್ನಾಗಿ ವ್ಯಾಯಾಮ ಮಾಡೋದು, ಯೋಗ ಮಾಡೋದು, ಆದಷ್ಟು ನಿದ್ದೆಗೆ ಇಂಪಾರ್ಟೆನ್ಸ್ ಕೊಡೋದು, ಆಹಾರ ಪದ್ಧತಿಲಿ ಜಂಕ್ ಫುಡ್ಸ್ ಚೆನ್ನಾಗಿ ತಿನ್ನೋರು ತುಂಬಾ ಜಂಕ್ ಫುಡ್ಸ್ ಕಮ್ಮಿ ಮಾಡಬೇಕು. ಪ್ರಾಸೆಸ್ಡ್ ಫುಡ್ ಅಂತ ಹೇಳ್ತೀವಿ, ಈ ಪ್ರಾಸೆಸ್ಡ್ ಫುಡ್ ತುಂಬಾ ಅವಾಯ್ಡ್ ಮಾಡ್ಬೇಕಾಗತ್ತೆ. ಅದರಲ್ಲಿರುವಂತ ಫ್ಯಾಟ್, ಸಾಲ್ಟ್ ಇದೆಲ್ಲ ಥೈರಾಯ್ಡ್ ಕನ್ಸರ್ನ್ಸ್ ಇನ್ನೂ ಜಾಸ್ತಿ ಜಾಸ್ತಿ ಮಾಡ್ತಾ ಹೋಗುತ್ತೆ. ಯಾವ ತರ ನಾವು ಥೈರಾಯ್ಡ್ ಡಯಾಗ್ನೋಸಿಸ್ ಮಾಡಬಹುದು, ಪತ್ತೆ ಹಚ್ಚಬಹುದು ಅಂದ್ರೆ T S H, T three, T four levels blood ರಕ್ತದಲ್ಲಿ ಪರೀಕ್ಷೆ ಮಾಡ್ತಾರೆ. So T S H levels ಜಾಸ್ತಿ ಇದ್ದಲ್ಲಿ ಥೈರಾಯ್ಡ್ ಹಾರ್ಮೋನ್ಸ್ ಕಮ್ಮಿ ಇರುತ್ತೆ, ಹೈಪೋಥೈರಾಯ್ಡಿಸಮ್. ಟಿ ಎಸ್ ಎಚ್ ಕಡಿಮೆ ಇದರಲ್ಲಿ ಇದ್ದಲ್ಲಿ ಥೈರಾಯ್ಡ್ ಹಾರ್ಮೋನ್ಸ್ ಜಾಸ್ತಿ ಇರುತ್ತೆ, ಅಂದ್ರೆ ಹೈಪರ್ ಥೈರಾಯ್ಡಿಸಮ್. ಜೊತೆಗೆ ನಾನು ಹಶಿಮೋಟೋಸ್ ಮತ್ತೆ ಗ್ರೇವ್ಸ್ ಡಿಸೀಸ್ ಅಂತ ಹೇಳಿದೆ ಅಲ್ವಾ, anti auto immune thyroid condition ಅಂತ. ಸೊ ಇದಕ್ಕೆ anti T P O test ಅಂತ ಮಾಡ್ತಾರೆ. ಸೊ ಇದೆಲ್ಲಾನು ಮಾಡ್ಸಕ್ಕೂ ಮುಂಚೆ ನೀವು ಲಕ್ಷಣಗಳು ಏನಾದ್ರೂ ಕಂಡಲ್ಲಿ ತುಂಬಾ ದಿನ ಆ ತರಾನೇ ಬಿಡದಂಗೆ ತಕ್ಷಣ ಡಾಕ್ಟರ್ನ ಮೀಟ್ ಮಾಡೋದು, ಟೆಸ್ಟ್ ಮಾಡಿಸೋದು ಉತ್ತಮ. ಸೊ ಈ ಇವತ್ತಿನ ವಿಡಿಯೋಲಿ ನಾನು ತಕ್ಕ ಮಟ್ಟಿಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಧನ್ಯವಾದಗಳು.